ಈ ಕಾರ್ಯಕ್ರಮದ ಮೊದಲನೇ ಭಾಗ ಅಂತೂ ಮುಗೀತು, ಎಲ್ರಿಗೂ welcome ಮಾಡಿದಾಯ್ತು, ಜಡ್ಜ್ ಸಾಹೇಬ್ರದ್ದು ಆಕ್ಟಿಂಗ್ ನೋಡಿದಾಯ್ತು. ಇನ್ನೇನಿದ್ರು ನಮ್ಮ ಕಾರುಣ್ಯ ಮಕ್ಕಳ ಆಕ್ಟಿಂಗ್ ನೋಡಂತ ಸಮಯ. ಮೊದಲನೇದಾಗಿ ನಮ್ಮ
ಆಕಾಶ ಹೆದರಿ ಹೆದರಿ ನಡುಗಿರೆ, ಮೋಡ ಭಯದಿ ಬೆದರಿ ಚದುರಿರೆ, ಈ ಭೂಮಿ ಅಳುತ ಶರಣು ಎನ್ನುತ್ತಿರೆ, ದೇವೇಂದ್ರ ನೆದೆಯನ್ನು ಸೀಳಿ. ಆಕಾಶ ಹೆದರಿ ಹೆದರಿ ನಡುಗಿರೆ, ಕಾರ್ಮೋಡ ಭಯದಿ ಬೆದರಿ ಚದುರಿರೆ, ಈ ಭೂಮಿ ಅಳುತ ಶರಣು ಎನ್ನುತ್ತಿರೆ, ದೇವೇಂದ್ರ ನೆದೆಯನ್ನು ಸೀಳಿ. ಸ್ವರ್ಗ ನರಕಗಳ ಎಲ್ಲ ಲೋಕಗಳ ನನ್ನ ಕಾಲಡಿಯಲ್ಲಿಟ್ಟು ಹಾಡುತ್ತಿರೆ ಎದುರಿಸಿ ನಿಲ್ಲುವ ವೀರರು ಯಾರು? ಬಿಡು ಬಿಡು, ನಾನೀಗ ಸಿಡಿವೆನ್ ಕ್ಷಣದಲ್ಲಿ ನಿನ್ನ. ಎಲ್ಲಿ ಹೋದರೇನು ನಿನ್ನ ಉಳಿಸೆನು ದಾನವೆಲ್ಲನಾದ ನನ್ನ ಕೆಳಗಿನ ಮಹೋನ್ನತ ಕೊಟ್ಟರೆ ಸಿಡಿವೆನ್ ಕ್ಷಣದಲ್ಲಿ.
ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದ ವಿಧಿವರವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅದಿತಿ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟಾಕಿದ ಸಾಹಸಿ. ಅತಳ ಪಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿಯಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನಾ ಜನ್ಮ ಕೊಟ್ಟ ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿವಿಲ್ಲವಾದರೆ ಛೇ, ಇದೊಂದು ಬದುಕೆ, ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ! ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನ್ನ ಎದುರು ನಿಂತು ಕಾಡುತ್ತಿದೆ. ಅದಾವ ಶಕ್ತಿ ಮಗನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯ ತುಂಬಿದೆ.